Indirect Proportion ಅಥವಾ ವಿಲೋಮ ಅನುಪಾತದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಇದರಲ್ಲಿ ಏನಾಗುತ್ತೆ ಅಂದರೆ ಒಂದು ರೇಷಿಯೋ ಜಾಸ್ತಿ ಆದರೆ ಇನ್ನೊಂದು ರೇಷಿಯೋ ಕಡಿಮೆ ಆಗುತ್ತೆ, ಆಯಿತಾ? ಒಂದು ರೇಷಿಯೋ ಜಾಸ್ತಿ ಆದರೆ ಇನ್ನೊಂದು ಕಡಿಮೆ ಆಗುತ್ತೆ. ಇದಕ್ಕೆ Real Life Example ಅಂದರೆ ಟೊಮೊಟೊ, ಆಯಿತಾ? ಟೊಮೊಟೊ ನೋಡಿ, ಎಲ್ಲ ಊರಲ್ಲಿ ಊರಲ್ಲಿರೋರೆಲ್ಲ ಟೊಮೊಟೊ ಜಾಸ್ತಿ ಬೆಳೆದಿದ್ದಾರೆ ಅಂತ ತಿಳ್ಕೊಳ್ಳಿ, ಆಯಿತಾ? ಎಲ್ಲ ಸೇರಿಕೊಂಡು ಟೊಮೊಟೊ ಹಾಕ್ಬಿಟ್ಟಿದ್ದಾರೆ. ಟೊಮೊಟೊ ಜಾಸ್ತಿ ಬೆಳೆದ್ರೆ ಏನಾಗುತ್ತೆ, ಅದ್ರ ರೇಟು ಕಡಿಮೆ ಆಗುತ್ತೆ, ಅರ್ಥ ಆಯ್ತಾ? ಟೊಮೊಟೊ ಜಾಸ್ತಿ ಬೆಳೆದ್ರೆ ಏನಾಗುತ್ತೆ, ಅದ್ರ ರೇಟು ಕಡಿಮೆ ಆಗುತ್ತೆ. ನೋಡಿ, ಟೊಮೊಟೊ ಜಾಸ್ತಿ ಬೆಳೀತಾ ಇದ್ದಾರೆ, ಅದ್ರ ರೇಟು ಕಡಿಮೆ ಆಗ್ತಾ ಇದೆ, ಆಯಿತಾ? ಒಂದು ಜಾಸ್ತಿ ಆಗ್ತಾ ಇದೆ, ಇನ್ನೊಂದು ಕಡಿಮೆ ಆಗ್ತಾ ಇದೆ, ಆಯಿತಾ? ಒಂದು ಜಾಸ್ತಿ ಆಗ್ತದೆ, ಇನ್ನೊಂದು ಕಡಿಮೆ ಆಗ್ತಾ ಇದೆ. ಆ ಥರ ಇದ್ದರೆ ಇದನ್ನು ವಿಲೋಮ ಅನುಪಾತ, Indirect Proportion ಅಂತ ಹೇಳ್ತಾರೆ, ಆಯಿತಾ? ಸೆಕೆಂಡ್ ಕೇಸ್ ನೋಡಿ, ಅಂದರೆ ಟೊಮೊಟೊ ವಿಪರೀತ ಕಡಿಮೆ ಬೆಳೆದಿದ್ದಾರೆ, ಟೊಮೊಟೊ ರೇಟು ಜಾಸ್ತಿ ಆಗುತ್ತೆ, ಆಯಿತಾ? ಟೊಮೊಟೊನ ವಿಪರೀತ ಕಡಿಮೆ ಬೆಳೆದಿದ್ದಾರೆ, ಟೊಮೊಟೊ ರೇಟು ಜಾಸ್ತಿ ಆಗುತ್ತೆ, ಆಯಿತಾ? ಇಲ್ಲಿ ಒಂದು ಕಡಿಮೆ ಆಗ್ತೈತೆ, ಇನ್ನೊಂದು ಜಾಸ್ತಿ ಆಗ್ತೈತೆ, ಒಂದು ಕಡಿಮೆ ಆಗ್ತೈತೆ, ಇನ್ನೊಂದು.